ನಮಸ್ಕಾರ. ಪ್ರತಿಯೊಬ್ಬ ಭಾರತೀಯ ನಾಗರಿಕನ ಮೂಲಭೂತ ಕರ್ತವ್ಯಗಳು, ಫಂಡಮೆಂಟಲ್ ಡ್ಯೂಟೀಸ್, ಸಂವಿಧಾನದಲ್ಲಿ ಅನುವಾಚನ ಐವತ್ತೊಂದು ಎ ಅಡಿ ನಮೂದಿಸಲಾಗಿದೆ. ಭಾರತ ಭಾರತೀಯರ ಹನ್ನೊಂದು ಮೂಲಭೂತ ಕರ್ತವ್ಯಗಳು: ಸಂವಿಧಾನವನ್ನು ಪಾಲಿಸುವುದು ಮತ್ತು ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ರಾಷ್ಟ್ರೀಯ ಚಿಹ್ನೆಗಳನ್ನು ಗೌರವಿಸುವುದು. ಸ್ವಾತಂತ್ರ್ಯ ಹೋರಾಟದಲ್ಲಿ ಬಂದ ಆದರ್ಶಗಳನ್ನು ಮರೆತಿರದೆ ಅವನ್ನು ಉಳಿಸಿ ಬೆಳೆಸುವುದು. ಭಾರತದ ಏಕತೆ, ಸಾಮರಸ್ಯ ಮತ್ತು ಭ್ರಾತೃತ್ವವನ್ನು ಕಾಪಾಡುವುದು. ದೇಶವನ್ನು ರಕ್ಷಿಸುವುದು ಮತ್ತು ಅಗತ್ಯವಾದರೆ ಸೇನೆಯ ಸೇವೆ ನೀಡುವುದು. ಸಾಮಾಜಿಕ ಸಾಮರಸ್ಯ ಮತ್ತು ಧಾರ್ಮಿಕ ಸಹಿಷ್ಣುತೆ ಬೆಳೆಸುವುದು. ವಿಜ್ಞಾನ ಮನೋಭಾವ, ಮಾನವೀಯತೆ ಮತ್ತು ಪರಿಶೀಲನಾ ಚಿಂತನೆ ಬೆಳೆಸುವುದು. ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನು ಕಾಪಾಡುವುದು ಮತ್ತು ಹಾನಿ ಮಾಡದಿರುವುದು. ಪರಿಸರ, ಕಾಡು, ನದಿ, ಸರೋವರ, ಜೀವಜಂತುಗಳನ್ನು ಕಾಪಾಡುವುದು. ಶಿಕ್ಷಣ ಪಡೆಯುವುದು ಮತ್ತು ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣ ಕಲಿಸುವಲ್ಲಿ ಸಹಕರಿಸುವುದು. ತಮ್ಮ ವೃತ್ತಿಯಲ್ಲಿ ಉನ್ನತ ಮಟ್ಟದ ಶ್ರೇಷ್ಠತೆ ತೋರಿಸುವುದು. ಮಹಿಳೆಯರ ಗೌರವ ಕಾಪಾಡುವುದು ಮತ್ತು ಅವಮಾನ, ಅನ್ಯಾಯವನ್ನು ತಡೆಯುವುದು. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಹೀಗಾಗಿ ಪ್ರತಿಯೊಬ್ಬ ಭಾರತೀಯನು ಕೇವಲ ಹಕ್ಕುಗಳನ್ನು ಮಾತ್ರ ಬಳಸದೆ, ತನ್ನ ಕರ್ತವ್ಯಗಳನ್ನು ಕೂಡ ನಿಷ್ಠೆಯಿಂದ ಪಾಲಿಸಿದರೆ ನಮ್ಮ ದೇಶ ಇನ್ನೂ ಶಕ್ತಿಶಾಲಿಯಾಗುತ್ತದೆ. ನಾನು ನಿಮಗೆ ಈ ನಾಗರಿಕನ ಕರ್ತವ್ಯ: ಪರಿಸರ ಕಾಪಾಡುವುದು, ಉದುರುವ ಮರ, ಸಾರ್ವಜನಿಕ ಆಸ್ತಿ ರಕ್ಷಿಸುವುದು, ಮಾದರಿ ಕಟ್ಟಡ, ಹೀಗೆ.